ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಹೈನುಗಾರಿಕೆಯಿಂದ ಉತ್ತಮವಾದ ಜೀವನ ಕಟ್ಟಿಕೊಳ್ಳಬಹುದು. ದಿನನಿತ್ಯ ಹಾಲು ಹಾಕುವುದರಿಂದ ಮನೆಯ ನಿರ್ವಹಣೆ ಮಾಡಬಹುದು ಎಂದು ಶಿಮುಲ್ ನಿರ್ದೇಶಕ ಬಿಸಿ ಸಂಜೀವ್ ಮೂರ್ತಿ ಹೇಳಿದ್ದಾರೆ. ಅವರು ನಗರದ ಹಾಲು ಉತ್ಪಾದನಾ ಕೇಂದ್ರದಲ್ಲಿ ಮುಖಂಡರ ಸಭೆಯೊಂದಿಗೆ ಮಾತನಾಡಿ, ರೈತರು ಉತ್ತಮ ತಳಿಯ ಹಸುಗಳನ್ನು ತೆಗೆದುಕೊಂಡು ಹಾಲು ಉತ್ಪಾದನೆ ಮಾಡುವ ಮೂಲಕ ತಮ್ಮ ಹೈನುಗಾರಿಕೆ ಕಾರ್ಯದಲ್ಲಿ ಉತ್ತಮ ಜೀವನ ಸಾಗಿಸಬಹುದು. ಇನ್ನು ಕೆಎಂಎಫ್ ಇಂದ ನೀಡುವ ರಾಸುಗಳ ಆಹಾರ ಕಿಟ್ಗಳನ್ನು ಪಡೆದು ನಿಮ್ಮ ಹಸುಗಳಿಗೆ ಯಾವುದೇ ತರಹದ ರೋಗಗಳು ಬಾರದಂತೆ ವೈದ್ಯರ ಸಲಹೆ ಪಡೆದು ನಿಮ್ಮ ಹಸುಗಳ ರಕ್ಷಣೆಗೆ ಮುಂದಾಗಬಹುದು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಹಾಲು ವಿತರಕರು, ಮುಖಂಡರು, ಸಿಬ್ಬಂದಿ ವರ್ಗ ಇತರರು ಹಾಜರಿದ್ದರು.
ಅಂದರೆ ಫ್ರೀ ಅವೆಲ್ಲ ಒಂದು ಮಾಡಿರ್ತಕ್ಕಂಥದ್ದು, KMF free ಮಾಡಿರ್ತಕ್ಕಂಥದ್ದು ಒಂದು ಒಳ್ಳೆ ಗುಣಮಟ್ಟದ ಹಾಲು ಬರಲಿ ಅನ್ನೋ ಒಂದು ಅದು ಖಂಡಿತವಾಗಿ ಉಪಯೋಗಿಸ್ಬೇಕು. ಯಾಕಂದರೆ ಅದು ಉಪಯೋಗಿಸಿದ್ರೆ ಖಂಡಿತವಾಗಿಯೂ ನಾವೇನು ಹೇಳಿದ್ವಿ ಆ ಕ್ವಾಲಿಟಿ ಹಾಲು 100% ಬರುತ್ತೆ. ನೀವೇನು ಮಾಡ್ತೀರಾ, ಅಲ್ಲಿನ ಲೋಕಲ್ ಯಾವ್ಯಾವುದೋ ತಗೊಂಡು ಹಾಕೋದು, ಪ್ರೈವೇಟ್ನ ತಗೊಂಡು ಹಾಕೋದು, ಆಮೇಲೆ ಮೆಕ್ಕೆಜೋಳ ಅಲ್ಲೇ ಸಿಗುತ್ತೆ ಬಿಡಪ್ಪ ಕಮ್ಮಿ ಫೀಡಿಗೆ ಅಂತ ಅಂತ ಅದನ್ನು ಪುಡಿ ಮಾಡಿ ಹಾಕ್ಸೋದು, ಅಕ್ಕಿ ನುಚ್ಚು ಹಾಕೋದು. ಅದರಿಂದ ಏನು ನಿಮಗೆ ಫ್ಯಾಟ್ ಆಗಲಿ ಇನ್ನೊಂದಾಗಲಿ ಸಿಗಲಿ ಯಾವುದು ಸರಿಯಾದ ರೀತಿಯಲ್ಲಿ ಬರೋದಿಲ್ಲ. ಅದು ಯಾಕಂದ್ರೆ ನಮಗೆ ನನ್ನ ಅನುಭವ ಹೇಳ್ತಿರೋದು. ಯಾಕಂದ್ರೆ ನಾವು ಈಗ 30 ಹಸುಗಳು ಕಟ್ಕೊಂಡಿರೋದ್ರಿಂದ ನಾವು ಇದು ಈ ಫೀಡ್ ಬಿಟ್ಟರೆ ನಾವು ಬೇರೆ ಯಾವುದೂ ಹಾಕೋದಿಲ್ಲ. ನಾವೆಲ್ಲ ಫಸ್ಟ್ ಕ್ಲಾಸಾಗಿ ಪಾಸ್ ಆಗಿದ್ದು, ಫಸ್ಟ್ ಕ್ಲಾಸಾಗಿ ಒಳ್ಳೆ ರಿಸಲ್ಟ್ ಬರ್ತದೆ, ಒಳ್ಳೆ ಹಾಲು ಬರ್ತದೆ. ಅದಕ್ಕೋಸ್ಕರ ನೀವು ಮುಂದಿನ ದಿನಗಳಲ್ಲಿ ಏನೈತೆ ಫೀಡನ್ನು ಇದನ್ನು ಉಪಯೋಗಿಸ್ಬೇಕು. ಆಮೇಲೆ ಡಾಕ್ಟ್ರ್ ಕಡೆ ಏನಾರ ಸಮಸ್ಯೆ ಇತ್ತು, ಏನಾರ ನಿಮ್ಗೆ ಏನಾರ ಮಾಹಿತಿ ಬೇಕಾದ್ರೆ ಅವ್ರು ಕರೆಸ್ಕೊಳ್ರಿ. ಈಗ ಯಾವ್ದಾರ ಒಂದು ಎರಡು ಹಸುಗಳು, ಕೆಲವು ಹಸುಗಳಲ್ಲೇ ಫಾಲ್ಟ್ ಇರುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದಕ್ಕೆ ಏನಾನ ಮೆಡಿಸಿನ್ಸ್ ಕೊಡೋದು, ಅದಕ್ಕೆ ಫೀಡ್ ಏನಾದ್ರು ಚೇಂಜ್ ಮಾಡೋದು, ಅದು ಮಾಡ್ಕೊಂಡು ಗುಣಮಟ್ಟದಲ್ಲಿ ಸುಧಾರಣೆ ಮಾಡ್ಕೊಳ್ಳೇಬೇಕಲ್ಲಿ. ನಿಷ್ಠೂರ ಆಗ್ಬೇಕಂದ್ರೆ ನೀವು ಅದನ್ನು ಅನುಭವಿಸ್ಬೇಕಾಗುತ್ತೆ. ನಾಳೆ ಬೆಳಿಗ್ಗೆ ಸಂಘದಲ್ಲಿ ಏನೋ ಸ್ವಲ್ಪ ದುಡ್ಡು ಇರ್ತದೆ, ನೀವು ಲಾಸ್ಟು ನೀವು ರಿಜೆಕ್ಟ್ ಆಗಿರೋಕ್ಕೆಲ್ಲ ಪೇಮೆಂಟ್ ಕೊಟ್ಕೊಂಡು ಹೋದರೆ ಕೊನೆಯ ಪೇಮೆಂಟ್ ಕೊಡೋಕ್ಕೂ ದುಡ್ಡು ಇರೋದಿಲ್ಲ. ಆ ಮಟ್ಟಕ್ಕೆ ಬಂದ್ಬಿಡ್ತದೆ. ಎಷ್ಟೋ ಸೊಸೈಟಿಗಳು ಹಂಗೆ ಬಾಗಿಲ ಹೋಗ್ಬಿಟ್ಟಿದೆ. ನೀವು ಈ ಥರ ಕೊಟ್ಕೊಂಡು ಹೋದ್ರೆ ನಡೆಯೋದಿಲ್ಲ ಅದು. ನಾಳೆ ಬೆಳಗ್ಗೆ ಅದೇ ನಿಮಗೆ ಏನು ರಿಜೆಕ್ಟ್ ಆಗಿ ಆ ಪೇಮೆಂಟ್ ತಗೊಂಡ್ರು ಅವರೇ ನಿಮ್ಮ ವಿರುದ್ಧ ಬಂದು ತಿರುಗಿಬಿಡ್ತಾರೆ. ಅವ್ರಿಗೆ ಇದು ಯಾರು ಸರಿಯಾದ ಮಾಹಿತಿ ಇರೋಲ್ಲ. ಏ ನೀನು ಯಾಕೆ ಕೊಡ್ಬೇಕಾಯ್ತು ಅವತ್ತು, ನೀನೇನು ಪೇಮೆಂಟ್ ಯಾಕೆ ಕೊಟ್ಟೆ ಅಂತ ಅವರೇ ಕೇಳ್ತಾರೆ ನಾಳೆ ಬೆಳಗ್ಗೆ ಎಲ್ಲ ಲಾಸ್ ಆದಾಗ. ಅದಕ್ಕೋಸ್ಕರ ನೀವು ಸಂಘಗಳು ಸೆಕ್ರೆಟರಿಗಳಿದ್ದೀರ, ಎಷ್ಟಿದ್ದೀರ, ಅಧ್ಯಕ್ಷರು ಸಹ ಗಮನ ವಹಿಸ್ಕೊಂಡು ಆದಷ್ಟು ನೀವು ಒಳ್ಳೆಯ ಕ್ವಾಲಿಟಿ ಹಾಲು ಟೆಸ್ಟರು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಟೆಸ್ಟ್ ಮಾಡಿ ತಗೋಬೇಕು. ಗೋ ಸಮುದ್ರ ಸುಮ್ಮನೆ ನೀನು ಅಂದಾಜಿನ ಮೇಲೆ ಹಾಲು ತಗೊಂಡು ಕಳಿಸ್ಬಿಟ್ರೆ ನಾಳೆ ಬೆಳಗ್ಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೀನು ಹೊಸಬ ಇದೆಯಾ, ಸ್ವಲ್ಪ ಇನ್ನೂ ಇದ್ರ ಬಗ್ಗೆ ನೀನು ಇನ್ನೂ ಆಸಕ್ತಿ ತಗೋಬೇಕು ನೀನು. ಯಾಕೆಂದರೆ ನೀನು ಸ್ವಲ್ಪ ಟೆಸ್ಟಿಂಗ್ ಅದ್ರದ್ದೇನೋ ಅದೇನು ಅಂತ ಇದೇನಿಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲದಿದ್ರೆ.